ಇವತ್ತವರೆಗೂ ಒಬ್ಬವ್ರು ಬಿಜೆಪಿ ಅವ್ರ ಮೇಲೆ ಏನಾದ್ರು ರೇಡ್ ಆಗದ? ಆಯ್ತು, ಇನ್ನೂರ ಇಪ್ಪತ್ನಾಲ್ಕು ಜನ ಹೇಳಿದ್ರು, ಆಯ್ತು, ಮೆಜಾರಿಟಿ ನೂರ ನಲ್ವತ್ತು ನಾವೇ ಇದೀವಿ. ಏನ್ ಬೇರೆ ಅರವತ್ತೆಪ್ಪತ್ತು ಜನದ ಮೇಲೆ ಏನೂ ಇಲ್ವಾ? ಅವರೇ ಒಂದು ಜನರ ಕಡೆಯಿಂದ ಆಯ್ಕೆಯಾಗಿ ಬರ್ತೀವಿ, ನಾವೇ ಒಂದು ಜನರ ಕಡೆಯಿಂದ ಆಯ್ಕೆಯಾಗಿ ಬರ್ತೀವಿ, ಅಥವಾ ನಾವೇ ಒಂದು ವರ್ಗಕ್ಕೆ ಸೇರ್ತೀವಿ, ಅವರೇ ಒಂದು ವರ್ಗಕ್ಕೆ ಸೇರ್ತಾರೆ. ಅದೇಂಗಿದು? ಒಬ್ಬ ಬಿಜೆಪಿ ಶಾಸಕನ ಮೇಲೆ ಆಗಲ್ಲ, ಒಬ್ಬ ಬಿಜೆಪಿ ಸಂಸದನ ಮೇಲೆ ಆಗಲ್ಲ, ಇನ್ಯಾರ ಮೇಲೂ ಬಿಜೆಪಿ ನಾಯಕರ ಮೇಲೆ ಆಗಲ್ಲ. ವಿರೋಧ ಪಕ್ಷದಲ್ಲಿ ಯಾರ್ಯಾರವರು ಡೈರಿ ಅವ್ರ ಮೇಲೂ ರೇಡು, ಯಾರೋ ಬಿಸ್ನೆಸ್ ಮಾಡ್ತಾರಂದ್ರೂ ಕೂಡ ರೇಡು, ವಿದೇಶಗಳಲ್ಲಿ ಏನೋ ಮಾಡ್ತಾರಂದ್ರೆ ಅವ್ರ ಮೇಲೂ ರೇಡು. ಏನಿದು? ಇದನ್ನ ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಅಂಗಾಂಗಗಳನ್ನ ನಿಮ್ಮ ಒಂದು ತನಿಖೆ ಏಜೆನ್ಸಿಗಳಾಗಿ ನೀವು ಬಳಸ್ಕೊಂಡ್ಬಿಟ್ಟು ತುಂಬಾ ಕಷ್ಟ ಆಗ್ತದೆ. ಚುನಾವಣೆ ಆಯೋಗನ ನಾವು ನೋಡಿದೇವೆ, ಅದನ್ನು ಕೂಡ ದುರ್ಬಲ ಮಾಡಿಕ್ಕೆ ಸರ್, ಇಡೀ I T ದುರ್ಬಲ ಮಾಡಿಕ್ಕೆ. ಈ ತರದಲ್ಲಿ ಎಲ್ಲಾನು ಕೂಡ ನಿಮ್ಮ ಅಂಗಾಂಗಗಳು ಮಾಡಿದ್ರೆ ತುಂಬಾ ಕಷ್ಟ ಇದೆ ಪ್ರಜಾಪ್ರಭುತ್ವಕ್ಕೆ. ಬಿಹಾರದಲ್ಲಿಂದ ಒಂದು ಒಳ್ಳೆ ಉತ್ತರನ ಕೊಡಬೇಕು ಅಂತೇಳಿ ಇವತ್ತು ರಾಹುಲ್ ಗಾಂಧೀಜಿಯವರು ಅವರ ಪಾದಯಾತ್ರೆಯನ್ನ ಪ್ರಾರಂಭ ಮಾಡಿದ್ರೆ ಒಂದು ಬದಲಾವಣೆ ನಾವು ಬಯಸ್ತೀವಿ. ಈ ರೀತಿಯಾದಂಥ ದಬ್ಬಾಳಿಕೆ ವಿರುದ್ಧವಾಗಿ.